ಸಿ ಕೇಂದ್ರ ಬಿ ಜೆ ಪಿನೂ ಅಷ್ಟೇ, ಯಾವುದು ಮಾಡಲ್ಲ, ಸುಮ್ಮನೆ ಬುರುಡೆ ಬಿಟ್ಕೊಂಡು ಭಾಷಣ ಬಿಟ್ಕೊಂಡು ಓಡಾಡ್ತೀರಿ.
ನೋಡ್ಕೊಂಡಿರೋದೇ ದೊಡ್ಡದು.
ಕುಂಭಮೇಳದ ಟೈಮಲ್ಲಿ ಅಯೋಗ್ಯರಾದಂಥ ನಿಮಗೆ ದೇಶಕ್ಕೆಲ್ಲ ಕುಂಭಮೇಳ, ಹಿಂದೂ ಸಂಸ್ಕೃತಿ ಅಂತ ಬಡ್ಕೊಂಡು ಸತ್ತಿದ್ದಂಥ ಕಚಡಗಳು ನೀವು. ಏರ್
ಮೊದಲು ನೀವು ಕೋಪ ಮಾಡ್ಕೊಳ್ಳೋದನ್ನ ಬಿಟ್ಬಿಡಿ.
ಲೈನ್ ಟಿಕೆಟನ್ನು ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ ನಿಮ್ಮ ಕೈಯಲ್ಲಿ,
ಅವ್ರ ಇಷ್ಟ ಬಂದಂಗೆ ಅವ್ರು ಮಾಡಿದ್ರು,
ಬುರುಡೆ ಬಿಡ್ತೀರಿ ಕೂತ್ಕೊಂಡು ಸುಮ್ಮನೆ. ಇನ್ನು ಸಿಲಿಂಡರ್ ತೆರಿಗೆ ಅಂತ ಹೊರೆ ಏನಲ್ಲ ಅಂತ ಅಶೋಕ್ ಹೇಳಿದ್ದಾರೆ. ನಿಮ್ಮ ಮನೆಗಿರಬೇಕು, ನಿಮ್ಮ ಶ್ರೀಮತಿಗಿರಬೇಕು, ನಿಮಗಿರಬೇಕು.
ಅವ್ರಿಗೇನು ಕಷ್ಟ ಆಗಬೇಕು.
ನಿಮ್ಮ ಆಸ್ತಿ ಎಷ್ಟಿದೆ ಅಂತ ಜನಕ್ಕೆ ಹೇಳ್ಬಿಡಿ, ತಿಳ್ಕೊಂಡು ಸುಮ್ಮನೆ ಆಗ್ತೀವಿ, ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ತಾರೆ.
ಏನ ಅವನು ನಮ್ ಬುಡಕ್ಕೆ ಕೈ ಹಾಕ್ತವನೆ.
ಅದು ಹೊರ ಹೊರೇನೋ ಅಲ್ಲವೋ, ನೀನು ಯಾರು ತೀರ್ಮಾನ ಮಾಡೋಕ್ಕೆ ಅಂತ ಯಾವನಾರು ಕೇಳಿದ್ರೆ, ಹಾಗಾದ್ರೆ ಕಾಂಗ್ರೆಸ್ ರೈಸ್ ಮಾಡಿದ್ದೆಲ್ಲ ಯಾಕೆ ಹೊರೆ ಆಗಬೇಕು?
ಹೌದು, ಅದನ್ನು ವಿರೋಧಿಸಿ ಒಂದು ಹೋರಾಟ,
ಅದೆಲ್ಲ ಯಾಕೆ ಹೊರೆ? ಇದ್ಯಾಕೆ ಹೊರೆ ಅಲ್ಲ?
ಹೇಳ್ಬೇಕು ನೀವೆಲ್ಲ ಇದನ್ನ ಸತ್ಯ ಹೇಳ್ರಿ.
ಮೋದಿಯನ್ನು ಪುಣ್ಯಾತ್ಮ ಅಂತಿದ್ರೆ ಸಿ ಸಿ ಟಿ ರವಿಗೆ ಇದಕ್ಕಿಂತ ಇನ್ನು ಜೀತದ ಲೆವೆಲ್ ಇನ್ನೊಂದಿಲ್ಲ. He has no other option. ಏನಿದೆ ರೀ ಅವ್ರಿಗೆ ಆಪ್ಷನ್ನು ಜೀವನದಲ್ಲಿ? ಅವ್ರು ಮೆಚ್ಚಿರುವ ದೇವರು ಮೋದಿಯನ್ನು ಹೊಗಳೋದು, ಎರಡು ಬಿಟ್ಟು ಅವ್ರಿಗೆ ಇನ್ನೇನ್ರಿ ಇದೆ ಆಪ್ಷನ್ ಜೀವನದಲ್ಲಿ?
ಇನ್ಸಲ್ಟ್ ಇನ್ಸಲ್ಟ್ ಮಾಡ್ತಾ ಇದೀಯ ನೀನು.
ಬೇರೆ ಆಯ್ಕೆಗಳಿಲ್ಲ.
ಏನಿದೆ ಆಯ್ಕೆ ಅವ್ರಿಗೆ? ಅವ್ರು ಮೆಚ್ಚಿರೋ ದೇವರು ಪ್ಲಸ್ ಮೋದಿನ ಹೊಗಳ್ಕೊಂಡು ಓಡಾಡಿದ್ರೆ ಬದುಕುತ್ತಾರೆ, ಇಲ್ಲದ್ರೆ ರಾಜಕಾರಣದಲ್ಲಿ ಕಾಣೆ ಆಗಿಬಿಡ್ತಾರೆ ಅಷ್ಟೇ ತಾನೇ.
ಹ್ಞೂ, ಮತ್ತೆ ಮೋದಿ, ಅದೇ ಅವರ
You are also an another ಜೀತ of Narendra Modi ಅಷ್ಟೇ.
ಯಾವ ಐಸಲ ಕಡೆ ಪುಸ್ಕು ಏನಯ್ಯ?
ಇನ್ನು ಪುಣ್ಯಾತ್ಮ ಅಂತೆ, ಯಾವ ಪುಣ್ಯಾತ್ಮ? ಪುಣ್ಯಾತ್ಮ ಇರ್ಬೋದು, ಏನು ರೈಸ್ ಮಾಡಿಬಿಟ್ರು ಪುಣ್ಯಾತ್ಮ, ಜಾಡ್ಸ್ ಒದ್ಬಿಟ್ರು ಪುಣ್ಯಾತ್ಮ, ಏನು ಬಕರಾಗಳ? ನಿಮಗೆ ದರ್ದಿದೆ ರೀ. ಅವ್ರ ಹೆಸರೇ ಹೇಳದೇ ಇದ್ರೆ ನಂಗೆ ಬದುಕಕ್ಕಾಗಲ್ಲ ಜೀವನದಲ್ಲಿ, ತಿನ್ನಕ್ಕೆ ಅನ್ನ ಇಲ್ಲ ಅಂತಾನೋ ಅಥವಾ ಕೆಲ್ಸಕ್ಕೆ ಹಾಕ ಕೂಲಿ ಇಲ್ಲ ಅಂತಾನೋ. ನಿಮಗೆ ಅದು ದರ್ದಿದೆ, ನಮಗ ಅದು ದರ್ದಿಲ್ಲ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಏ ಇದೆ ಇದೆ ಇದೆ,
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಪ್ರೀತಿ ಇದೆ.
ಇನ್ನು ಸರ್ಕಾರದ ಮಾತಾಡಿದ ಬಗ್ಗೆ ಕಾಂಗ್ರೆಸ್ನವ್ರು ಅದನ್ನು ಬಿಟ್ಬಿಟ್ರು, ತಮ್ಮದೆಲ್ಲ ಬಿಟ್ಬಿಟ್ರು, ಬಸ್ ಬಿಟ್ಬಿಟ್ರು, ಪೆಟ್ರೋಲ್ ಬಿಟ್ಬಿಟ್ರು, ಕಾ ಡೀಸೆಲ್ ಬಿಟ್ಬಿಟ್ರು, ಅಥವಾ ಇನ್ಯಾವುದೋ ನೀರು ಬಿಟ್ಬಿಟ್ರು, ಹಾಲು ಬಿಟ್ಬಿಟ್ರು, ತುಪ್ಪ ಬಿಟ್ಬಿಟ್ರು, ಅದ್ಯಾವುದೋ ಪಂಚ ಇದು ಇದು ಆಸ್ತಿಗಳ ರೇಟನ್ನು ಬಿಟ್ಬಿಟ್ರು, ಮತ್ತೊಂದು ಬಿಟ್ರು, ಮಗದೊಂದು ಬಿಟ್ರು, ಎಲ್ಲ ಬಿಟ್ಬಿಟ್ರು.
ಮೆಟ್ರೋದು ಬಿಟ್ಟರು,
ಯಾಕೆ?
ಬಿಟ್ಬಿಡು. ಇದು ಅಡಿಗೆ ಅನಿಲದ ಬಗ್ಗೆ ಮಾತಾಡಿ ಅಂತ, ಮಣ್ಣನ್ನು ತಿನ್ನಿ ಕಾಂಗ್ರೆಸ್ನವ್ರು ಹೋಗಿ, ನೀವೇನು ತಿನ್ನೋದು? ನೀವು ಮಣ್ಣೇ ತಿಂತಿರೋದು.
ಇಬ್ಬರು ಅವರೇ.
ಚೆನ್ನಾಗಿದೆ. ಹಾಂ, ಮೋದಿ ಎದುರು ಪ್ರತಿಭಟನೆ ಮಾಡಿ ಅಂತ. ಯಾಕೆ ಮೋದಿ ಎದುರು ಪ್ರತಿಭಟನೆ ಮಾಡಿ ಇಂಥವ್ರು ಬೇಕು? ನೀವೇನು ಕಡ್ದು ಕೊಂಪಟೆ ಹಾಕಿದ್ದೀರಿ? ರಾಜ್ಯ ಜನ ಇಕ್ಕಬೇಕು ಹಿಡ್ಕೊಂಡು ಮೂತು ಮೂತಿಗೆ ಹಲ್ಲುದ್ರೋ ಮಟ್ಟಕ್ಕೆ ನಿಮ್ಗಳಿಗೆ ಬೇ.
ನಾಚಿಕೆ ಆಗೋದಿಲ್ವೇ ಹೆಸ್ಕೆ ಬದುಕ್ ಬದುಕೋದಕ್ಕೆ?
ಇನ್ನು ಅವರು ವಿಜೇಂದ್ರ ಅಂತ ಪುಣ್ಯಾತ್ಮ ಇದ್ದಿದ್ದಿದ್ರೆ ನಿಮ್ಮನ್ನ ಅಧ್ಯಕ್ಷರಾಗಿ ಮುಂದುವರಿಸ್ತಾರಂತೆ. ಸುಮ್ಮನೆ ಇರಿ ಸಾಕು, ಎಷ್ಟು ಅಂತ ತುಪ್ಪ ಹಾಕ್ತೀರಿ ಸವರ್ಕಂಡು, ಸಾಕು. ಆ ಹೈಕಮಾಂಡ್ ನೀವು ಹಚ್ಕೊಂಡಿರೋದು ತುಪ್ಪನೋ ಬೆಣ್ಣೆನೋ, ನಿಮ್ಮನ್ನು ಮುಂದುವರಿಸ್ತಾರಂತೆ.
ಇದು ಯಾವತ್ತೋ ಗೊತ್ತು ಸರ್ ನನಗೆ.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.